ಬಿಗ್ ಬಾಸ್ನ ಇತಿಹಾಸದಲ್ಲೇನೆ ಮೊಟ್ಟ ಮೊದಲ ಬಾರಿಗೆ ಇಬ್ಬರಿಗೆ ಆನ್ ಸ್ಪಾಟ್ ಅಲ್ಲೇನೆ ರೆಡ್ ಕಾರ್ಡ್ ಅನ್ನ ನೀಡಲಾಗಿದೆ. ಇದರರ್ಥ ಅವರು ಇಮಿಡಿಯೇಟ್ ಆಗಿ ಎಲಿಮಿನೇಷನ್, ಯಾವುದೇ ರೀತಿಯಾಗಿ ಅವರಿಗೆ ಸೆಂಡ್ ಆಫ್ ಇರೋದೇ ಇಲ್ಲ, ಆ ರೀತಿಯಾಗಿ ಎಲಿಮಿನೇಷನ್ ಆಗ್ತಾರೆ. ಇದನ್ನ ಮಾಡಿರೋದು ವಿಜಯ್ ಸೇತುಪತಿ ಅವರು. ತಮಿಳಿನ ಬಿಗ್ ಬಾಸ್ ಅಲ್ಲಿ ಈ ಒಂದು ಘಟನೆ ಕೂಡ ಆಗಿದೆ. ಸೊ ಈ ಒಂದು ರೆಡ್ ಕಾರ್ಡ್ ಇಂದ ಕೇವಲ ಎಲಿಮಿನೇಷನ್ ಅಷ್ಟೇ ಆಗೋದಿಲ್ಲ, ಇದು ದೊಡ್ಡ ಮಟ್ಟದಲ್ಲೇ ಇಂಪ್ಯಾಕ್ಟ್ ಆಗುತ್ತೆ. ಸೊ ಬನ್ನಿ ಹಾಗಾದ್ರೆ ಅದರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಒಂದು ವಿಷಯದ ಬಗ್ಗೆ ನಾನು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ ಮೂರು ಹೆಸರನ್ನ ನೀವು ನೆನ್ಪಿಟ್ಕೊಳ್ಬೇಕಾಗಿರತ್ತೆ. ಒಂದು ಸ್ಯಾಂಡ್ರಾ ಆಮಿ, ಮತ್ತೊಂದು ವಿಜೆ ಪಾರ್ವತಿ, ಇನ್ನೊಬ್ರು ಕಮರುದ್ದೀನ್ ಅಂತ ಹೇಳಿ. ಈ ರೀತಿಯಾಗಿ ಮೂವರಿದ್ದಾರೆ. ಇದರಲ್ಲಿ ಕಮರುದ್ದೀನ್ ಮತ್ತೆ ವಿಜೆ ಪಾರ್ವತಿ ಇವರಿಬ್ಬರ ಬಗ್ಗೆ ಸಾಕಷ್ಟು ವಿಡಿಯೋ ಕ್ಲಿಪ್ಗಳನ್ನ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನೋಡೇ ಇರ್ತೀರಾ. ಬಟ್ ಅವ್ರ ಹೆಸರು ಗೊತ್ತಿಲ್ಲದೆ ಇರಬಹುದು, ಬಟ್ ಆ ವಿಡಿಯೋಸ್ ಅಂತೂ ನೋಡೇ ಇರ್ತೀರಾ. ಬಿಗ್ ಬಾಸ್ ಅಲ್ಲಿ ಇದೇನಾಗ್ತಿದೆ ಗುರು ಅಂತ ಹೇಳಿ ಕೆಲವೊಂದಿಷ್ಟು ವಿಡಿಯೋಸ್ ಆಗಿರಬಹುದು, ಅಥವಾ ಇವರಿಬ್ರು ಫ್ರೆಂಡ್ಸಾ ಅಥವಾ ಬಿಗ್ ಬಾಸ್ ನಲ್ಲಿ ಇನ್ನೇನಾದ್ರು ನಡೀತಾ ಇದೆಯಾ ಅನ್ನೋ ರೀತಿನಲ್ಲಿ ಇನ್ನು ಸಾಕಷ್ಟು ರೀತಿಯಾಗಿ ವಿಡಿಯೋಸ್ಗಳು ವೈರಲ್ ಆಗ್ತಾ ಇದ್ವು. ಸೊ ಅದು ಎಸ್ಪೆಷಲಿ ಬಾತ್ರೂಮ್ ಸೀನ್ ಆಗಿರಬಹುದು, ಹಾಗೇನೆ ಇನ್ನೂ ಕೂಡ ಕೆಲವೊಂದಿಷ್ಟು ವರ್ತನೆಗಳಾಗಿರಬಹುದು, ಸ್ವಲ್ಪ ಮಿತಿ ಮೀರಿ ಹೋಗ್ತಾ ಇದೆ ಅನ್ನೋದು ಕ್ಲೀನ್ ಆಗಿ ಕಾಣಿಸ್ತಾ ಇತ್ತು ಆ ವಿಡಿಯೋಸ್ಗಳನ್ನ ನೋಡಿದಾಗ. ಹಾಗೇನೆ ತುಂಬಾ ಜನ ಇದೇನು ಬಿಗ್ ಬಾಸ್ ಅಥವಾ ಕಮೆಂಟ್ ಎಲ್ಲ ಮಾಡ್ತಾ ಇದ್ರು. ಸೊ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗಿರತ್ತೆ ಇಷ್ಟರಲ್ಲೇನೆ. ಸೊ ಹುಷಾರಿದ್ದೀರಾ, ಅರ್ಥ ಮಾಡ್ಕೊಳ್ತೀರಾ, ಇದನ್ನೆಲ್ಲ ಈಸಿಯಾಗಿನೇ ಅರ್ಥ ಆಗಿರತ್ತೆ ಈ ವಿಷಯ. ಸೊ ಈ ಒಂದು ಟಾಪಿಕ್, ಸೊ ಈ ರೇಂಜಿಗೆ ಅವರು ವರ್ತನೆ ಮಾಡ್ತಾ ಇದ್ರು ಬಿಗ್ ಬಾಸ್ನ ಒಳಗಡೆನೆ. ಸೊ ಆವಾಗೆಲ್ಲ ಅಷ್ಟೊಂದೆಲ್ಲ ವಾರ್ನಿಂಗ್ ಏನು ಬಂದಿರಲಿಲ್ಲ, ಬಟ್ ಹೊರಗಡೆ ಅಂತೂ ಚರ್ಚೆ ಜೋರಾಗಿನೇ ಆಗ್ತಾ ಇತ್ತು. ಇವರಿಬ್ರು ಸ್ವಲ್ಪ ಮಿತಿ ಮೀರಿ ಆಡ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ಚರ್ಚೆ ಅಂತೂ ಜೋರಾಗಿನೇ ಆಗ್ತಾ ಇತ್ತು. ಬಟ್ ಈ ವಿಷಯವಾಗಿ ಬಿಗ್ ಬಾಸ್ ಒಳಗಡೆ ಲೈಟ್ ಆಗಿ ವಾರ್ನಿಂಗ್ ಆಗಿತ್ತು ಅಷ್ಟೇನೆ, ಅಂದ್ರೆ ವಾರಾಂತ್ಯದಲ್ಲಿ ಲೈಟ್ ಆಗಿ ಒಂದು ವಿಷಯ ಪ್ರಸ್ತಾಪ ಆಗಿತ್ತು ಅಷ್ಟೇ, ಬಿಟ್ರೆ ಹೆವಿ ವಾರ್ನಿಂಗ್ ಅನ್ನೇನು ಕೊಟ್ಟಿರ್ಲಿಲ್ಲ. ಬಟ್ ಇವರು ವಿಜಯ ಪಾರ್ವತಿ ಹಾಗೇನೆ ಕಮರುದ್ದೀನ್ ಇವರಿಬ್ಬರ ಒಂದು ಫ್ರೆಂಡ್ಶಿಪ್ಗಿಂತ ಸ್ವಲ್ಪ ಜಾಸ್ತಿ ಜಾಸ್ತಿ ಜಾಸ್ತಿನೇ ಇರುವಂತಹ ಈ ಒಂದು ಬಾಂಡಿಂಗ್ ಅಥವಾ ಈ ಒಂದು ಅವರ ವರ್ತನೆ ಏನಿದೆ, ಸೊ ಇದು ಅತಿಯಾಗಿ ಮಿತಿ ಮೀರಿದೆಲ್ಲಿ ಅಂತ ಹೇಳಿದ್ರೆ, ಇವಾಗ ಟಿಕೆಟ್ ಟು ಫಿನಾಲೆ ಅನ್ನುವಂತಹ ಒಂದು ಟಾಸ್ಕ್ ಬರುತ್ತೆ. ತಮಿಳಿನಲ್ಲೂ ಕೂಡ ಫಿನಾಲೆ ತುಂಬಾನೇ ಹತ್ರದಲ್ಲಿರೋದ್ರಿಂದ ಟಿಕೆಟ್ ಟು ಫಿನಾಲೆ ಅನ್ನುವಂತಹ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಈ ಟಾಸ್ಕ್ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಒಂದು ಕಾರನ್ನ ಕೊಟ್ಟಿದ್ರು. ಸೊ ಆ ಕಾರ್ ಒಳಗಡೆ ಒಂದು ಟೈಮ್ ಆದಾಗ ಎಲ್ಲರೂ ಕೂಡ ಹೋಗ್ಬೇಕು. ನಂತರ ಅಲ್ಲಿಂದ ಆ ಒಳಗಡೆ ಇರೋದಕ್ಕೆ ಕಷ್ಟ ಆಗತ್ತಲ್ವಾ. ಸೊ ಅಷ್ಟೇ ಸಣ್ಣ ಜಾಗದಲ್ಲಿ 9 ಜನ ಇರಬೇಕು ಅಥವಾ 9ಕ್ಕಿಂತ ಜಾಸ್ತಿನೇ ಇರಬಹುದೇನೋ. ಸೊ ಅವರೆಲ್ಲ ಇರಬೇಕು ಅನ್ನೋದಾದ್ರೆ ಅಲ್ಲಿ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಸೊ ಅವರೆಲ್ಲ 9 ಅಂತ ಕಾಣಿಸುತ್ತೆ, ಎಕ್ಸಾಕ್ಟ್ ಆಗಿ ನನ್ಗೆ ಗೊತ್ತಿಲ್ಲ. ಅಷ್ಟು ಜನ ಸ್ಪರ್ಧಿಗಳು ಒಳಗಡೆ ಹೋಗಿದ್ರು. ಅದರಲ್ಲಿ ಸ್ಯಾಂಡ್ರಾ ಆಮಿ ಅವರು ಡೋರ್ ಪಕ್ಕ ಕೂತಿರ್ತಾರೆ, ಅವರಿಗೆ ಸ್ವಲ್ಪ ಲೇಟ್ ಆಗಿ ಹೋಗಿದ್ರಿಂದ ಡೋರ್ ಪಕ್ಕ ಸೀಟ್ ಸಿಕ್ಕಿರತ್ತೆ. ಹಾಗೇನೆ ಮಿಡ್ಲಲ್ಲಿ ಕೂತಿರೋದು ಕಮ್ರುದ್ದೀನ್ ಹಾಗೇನೆ ವಿಜಯ್ ಪಾರ್ವತಿ, ಇವರಿಬ್ರು ಮಿಡ್ಲಲ್ಲಿ ಇರ್ತಾರೆ. ಬಟ್ ಆ ಸಮಯದಲ್ಲಿ ಸೊ ಏನೇನೋ ವಿಷಯಗಳನ್ನ ಹೇಳಬೇಕು, ಒಟ್ಟ ಅಲ್ಲಿಂದ ಅವ್ರು ಎದ್ದು ಹೋಗ್ಬೇಕು ಅಥವಾ ಕಾರಿಂದ ಕೆಳಗಡೆ ಇಳಿಬೇಕು. ಸೊ ಆ ರೀತಿಯಾಗಾದ್ರೆ ಅವ್ರು ಔಟ್. ಕೊನೆಯದಾಗಿ ಯಾರು ಅದ್ರ ಒಳಗಡೆ ಉಳಿದಿರ್ತಾರೋ ಅವರು ವಿನ್ನರ್. ಸೊ ಈ ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಹೀಗಾಗಿ ಅಲ್ಲೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಏನೋ ಒಂದು ಮಾತುಗಳು ಬರೋದು. ಇವಾಗ ಫಾರ್ ಎಕ್ಸಾಂಪಲ್ ನೀವು ಕನ್ನಡದಲ್ಲೇ ಹಳೆ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ, ಕಾಲ್ ಮಾಡಿ ಏನಾದರೂ ಹೇಳಿ ಅವ್ರು ಟ್ರಿಗರ್ ಆಗೋ ರೀತಿ ಮಾಡೋದು, ಅಥವಾ ಅವ್ರ ಮುಂದೆನೆ ಕೂತು ಅವರು ಟೈಮನ್ನು ಕೌಂಟ್ ಮಾಡುವಾಗ ಅದನ್ನ ತಪ್ಪಿಸೋದು. ಸೊ ಈ ರೀತಿಯೆಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಇಲ್ಲಿ ಸ್ಯಾಂಡ್ರಾ ಆಮಿ ಅವರು ಅನ್ನೋ ಅವರು ವಿಜಯ ಪಾರ್ವತಿ ಮತ್ತೆ ಇವರು ಕಮರುದ್ದೀನ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ನಡ್ಕೊಳ್ತಾ ಇದ್ದಂತಹ ರೀತಿಯ ಬಗ್ಗೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ತಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಸೊ ತನಗಿಷ್ಟ ಆಗ್ತಾ ಇಲ್ಲ ಅನ್ನೋ ರೀತಿನಲ್ಲಿ ಅಥವಾ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ನೋ ರೀತಿನಲ್ಲಿ, ಹಾಗೇನೆ ಕಾರಲ್ಲಿ ಕೂತಂತಹ ಸಮಯದಲ್ಲೂ ಕೂಡ ಅವರು ಆ ಒಂದು ವಿಷಯವನ್ನ ಹೇಳಿದ್ದಾರೆ ಅನ್ನುವಂತಹ ಒಂದು ವಿಷಯ ಕೇಳಿ ಬರ್ತಾ ಇದೆ. ಆ ಸಮಯದಲ್ಲಿ ಇಲ್ಲಿ ಕಮರುದ್ದೀನ್ ಹಾಗೇನೆ ವಿಜಯ ಪಾರ್ವತಿ ಅವರಿಬ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಸ್ಯಾಂಡ್ರಾ ಆಮಿ ಅವರು ಹೇಗೂ ಡೋರ್ ಪಕ್ಕ ಕೂತಿದ್ರು. ಸೊ ಹೀಗಾಗಿ ಅವರನ್ನ ಮೊದಲು ತಳ್ಳಿದ್ದಾರೆ. ಸೊ ತಳ್ಳೋದಷ್ಟೇ ಅಲ್ಲದೆ ಅವರು ವಲ್ಗರ್ ಆಗಿರೋ ಲ್ಯಾಂಗ್ವೇಜ್ ಅನ್ನು ಕೂಡ ಯೂಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೇನೆ ಅವರ ವರ್ತನೆ ಕೂಡ ತೀರಾ ಕೆಟ್ಟದಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಇದಕ್ಕೂ ಮೀರಿ ನೆಕ್ಸ್ಟ್ ಏನಾಗಿದೆ ಅಂತ ಹೇಳಿದ್ರೆ, ಅವರು ಆಲ್ಮೋಸ್ಟ್ ಇಲ್ಲಿ ಸ್ಯಾಂಡ್ರಾ ಆಮಿ ಅವರನ್ನ ಆ ಒಂದು ಕಾರಿಂದ ಹೊರಗಡೆ ತಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಇನ್ನೇನು ಹೋಗ್ತಾ ಇಲ್ಲ ಅನ್ನುವಂತಹ ಸಮಯದಲ್ಲಿ ಕಾಲಿಂದ ಒದ್ದಿದ್ದಾರೆ, ಕಾಲಿಂದ ಪುಷ್ ಮಾಡಿದ್ದಾರೆ, ಕಾಲಿಂದ ಒದ್ದಿದ್ದಾರೆ, ಅವರನ್ನ ಬೀಳ್ಸಿದ್ದಾರೆ ಕೆಳಗಡೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಸಮಯದಲ್ಲಿ ಅವರು ಒದ್ದು ಅವರನ್ನ ಹೊರಗಡೆ ಬೀಳ್ಸಾಯ್ತು. ಬಿದ್ದಂತಹ ಸಮಯದಲ್ಲಿ ಸ್ಯಾಂಡ್ರಾ ಆಮಿ ಅನ್ನೋರಿಗೆ ಸ್ವಲ್ಪ ಪ್ರಜ್ಞೆ ತಪ್ಪಿದ ರೀತಿನಲ್ಲೂ ಕೂಡ ಆಗಿದೆ. ಸೊ ಅವರ ಒಂದು ಪರಿಸ್ಥಿತಿ ಈ ಒಂದು ರೇಂಜಿಗೆ ಹೋಗಿದೆ. ಸೊ ಹೀಗಾಗಿ ಇಮಿಡಿಯೇಟ್ ಆಗಿನೇ ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನು ಕೂಡ ಮಾಡಲಾಗಿದೆ. ಸೊ ಇಂತಹ ಒಂದು ಸಿಚುವೇಶನ್ಗೆ ಸ್ಯಾಂಡ್ರಾ ಆಮಿ ಅವರು ಬರ್ತಾರೆ. ಆಲ್ಮೋಸ್ಟ್ ಇದು ಹ್ಯಾಂಡ್ಲಿಂಗ್, ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋ ರೀತಿನಲ್ಲೇ ಆಯ್ತು. ಸೊ ಫೈಟ್ ಅನ್ನೋ ರೀತಿನಲ್ಲೇ ಆಗಿದೆ. ಕಾಲಲ್ಲೆಲ್ಲ ಒದಿಯೋದೇನಿದೆ, ಸೊ ಇದೆಲ್ಲ ಸ್ವಲ್ಪ ಓವರ್ ಆಗಿನೇ ಆಯ್ತು. ಸೊ ಈ ಸಮಯದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಕೆಲವೊಂದಿಷ್ಟು ಸ್ಪರ್ಧೆಗಳು ಈ ವಿಷಯದ ಬಗ್ಗೆ ಮಾತಾಡ್ತಾರೆ, ಬಟ್ ಹೊರಗಡೆ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಇವರಿಬ್ರದ್ದು ಬಿಗ್ ಬಾಸ್ ಮನೆಯಲ್ಲಿ ಆಲ್ರೆಡಿ ಅತಿ ಆಗ್ತಾ ಇದೆ. ಇದ್ರ ಜೊತೆಗೆ ಇವಾಗ ಈ ರೀತಿಯಾಗಿ ವರ್ತನೆ ಬೇರೆ ಆಗ್ತಾ ಇದೆ, ಅತಿರೇಕದ ವರ್ತನೆ ಆಗ್ತಾ ಇದೆ. ಒಬ್ಬರನ್ನ ಕಾಲಲ್ಲಿ ಒದಿಯೋದಾಗಿರ್ಬೋದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಹಾಗೇನೆ ಇವರ ಬಿಹೇವಿಯರ್ ನಮ್ಗಂತೂ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇಮಿಡಿಯೇಟ್ ಆಗಿನೇ ಇವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಹೇಳಿ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೇಂಜಿಗೆ ಅದು ಚರ್ಚೆ ಆಗುತ್ತೆ ಅಂತ ಹೇಳಿದ್ರೆ, ಶನಿವಾರ ರವಿವಾರದ ಎಪಿಸೋಡ್ ಅಲ್ಲಿ ಇಲ್ಲಿ ವಿಜಯ್ ಸೇತುಪತಿ ಅವರು ಬಂದು, ಅಂದ್ರೆ ಅವ್ರ ಹೋಸ್ಟು, ಸೊ ಅವ್ರು ಬಂದು ರೆಡ್ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ. ಆನ್ ಸ್ಪಾಟ್ ಅಲ್ಲೇ ಇಬ್ಬರಿಗೂ ಕೂಡ ರೆಡ್ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ. ಕಮರುದ್ದೀನ್ ಮತ್ತೆ ವಿಜಯ್ ಪಾರ್ವತಿ ಇವರಿಬ್ಬರಿಗೂ ಕೂಡ ಆನ್ ಸ್ಪಾಟ್ ಅಲ್ಲೇನೆ ರೆಡ್ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ. ಸೊ ರೆಡ್ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆನ್ ಸ್ಪಾಟ್ ಅಲ್ಲೇನೆ ಅವರಿಬ್ರು ಎಲಿಮಿನೇಷನ್, ಇದಂತೂ ಫಿಕ್ಸು. ಆ ಸಮಯದಲ್ಲಿ ಅಂದ್ರೆ ರೆಡ್ ಕಾರ್ಡ್ ಅನ್ನು ಕೊಟ್ಟಂತಹ ಸಮಯದಲ್ಲಿ ಅಲ್ಲಿದ್ದಂತಹ ಆಡಿಯನ್ಸ್ ಎಲ್ಲ ಸಖತ್ ಖುಷಿಯಾಗಿ ಸೆಲೆಬ್ರೇಟ್ ಕೂಡ ಮಾಡ್ತಾ ಇದ್ರು. ಸೊ ಇದ್ರಲ್ಲೇನೆ ಅರ್ಥ ಮಾಡ್ಕೊಳ್ಬಹುದು, ಇವರಿಬ್ರು ಅಂದ್ರೆ ಇವರಿಬ್ರು ಕಂಟೆಸ್ಟೆಂಟ್ಗಳಾಗಿ ಬಿಗ್ ಬಾಸ್ ಮನೆ ಒಳಗಡೆ ಇರೋದಕ್ಕೆ ಅಷ್ಟೊಂದು ಡಿಸರ್ವಿಂಗ್ ಇಲ್ಲ. ಸೊ ಜನತೆಗಂತೂ ಇಷ್ಟನೇ ಆಗ್ತಾ ಇಲ್ಲ ಅನ್ನೋದು ಇದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಅವ್ರು ಎಲಿಮಿನೇಷನ್ ಆಗ್ತಾ ಇದ್ದ ಹಾಗೆ ಇವರು ಸೆಲೆಬ್ರೇಟ್ ಕೂಡ ಮಾಡ್ತಾ ಇದ್ರು. ಸೊ ರೆಡ್ ಕಾರ್ಡ್ ಏನೋ ಕೊಟ್ಟರು, ಕೇವಲ ಇದರಲ್ಲಿ ಎಲಿಮಿನೇಷನ್ ಅಷ್ಟೇ ಆಗಲ್ಲ. ಸೊ ಇದು ಇನ್ನೂ ಕೂಡ ಹೆವಿ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ಅವರು ಆನ್ ಸ್ಪಾಟ್ ಅಲ್ಲೇನೆ ಎಲಿಮಿನೇಷನ್ ಆಗ್ತಾರೆ. ಸೊ ಪಂಚಾಯತಿ ಎಲ್ಲ ಮುಗಿದ ಮೇಲೆ ಅವೆಲ್ಲ ಇಲ್ಲ, ಅವ್ರು ರೆಡ್ ಕಾರ್ಡ್ ಕೊಟ್ರ ಆ ಸಮಯದಲ್ಲೇನೆ ಅವರು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬರಬೇಕು. ಇದಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಬಟ್ ಇಲ್ಲಿ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಅವರು ಸ್ಟೇಜಿಗೆ ಬರೋ ರೀತಿನಲ್ಲಿ ಇಲ್ಲ. ಸೊ ಸ್ಟೇಜಿಗೆ ಬಂದು ಮಾತಾಡ್ತಾ ಇದ್ರಲ್ವಾ, ಅದಿರಲ್ಲ. ಸೆಂಡ್ ಆಫ್ ಇರುತ್ತಲ್ವಾ, ಅದು ಇರಲ್ಲ. ಹಾಗೇನೆ ಅವರು ಈ ಒಂದು ಬಿಗ್ ಬಾಸ್ನ ಫಿನಾಲೆ ಆಗುತ್ತಲ್ವ, ಆ ಸಮಯದಲ್ಲಿ ಬಂದು ಡ್ಯಾನ್ಸ್ ಮಾಡ್ತಾ ಇದ್ರು ಅಥವಾ ಏನೋ ಒಂದು ಪ್ರೋಗ್ರಾಮಲ್ಲಿ ಬಂದು ಕೂತ್ಕೊಳ್ತಾ ಇದ್ರು. ಸೊ ಅದು ಕೂಡ ಇರಲ್ಲ. ಫಿನಾಲೆಗೂ ಕೂಡ ಕಂಪ್ಲೀಟ್ ಆಗಿ ಎಂಟ್ರಿ ಬ್ಯಾನ್ ಅವರಿಗೆ. ಸೊ ಬಿಗ್ ಬಾಸ್ ಅಲ್ಲಿ ಏನಾದರೂ ಈ ರೀತಿಯಾಗಿ ರೆಡ್ ಕಾರ್ಡ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಎಲಿಮಿನೇಷನ್ ಆಗ್ತಾರೆ. ಹಾಗೇನೆ ಅವರು ಸ್ಟೇಜಿಗೆ ಬರೋ ರೀತಿನಲ್ಲಿಲ್ಲ, ಸೆಂಡ್ ಆಫ್ ಇಲ್ಲ, ಹಾಗೇನೆ ಫಿನಾಲೆಗೂ ಕೂಡ ಬರೋ ರೀತಿನಲ್ಲಿಲ್ಲ. ಹಾಗೇನೆ ಆಲ್ಮೋಸ್ಟ್ ಈ ರೀತಿಯಾಗಿ ರೆಡ್ ಕಾರ್ಡ್ ಕೊಟ್ಟರೆ ಆ ವಾಹಿನಿನಲ್ಲೂ ಕೂಡ ಕಾಣಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡೋದು ಆಲ್ಮೋಸ್ಟ್ ಡೌಟ್ ಆಗಿರುತ್ತೆ. ಯಾಕಂತಂದ್ರೆ ಈ ರೀತಿಯಾದಂತಹ ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡವರನ್ನ ಅವರ ಒಂದು ಸೀರಿಯಲ್ ಅಥವಾ ಸಿನಿಮಾ ಅಥವಾ ಅವರ ಸಾರಿ ಸೀರಿಯಲ್ ಅಥವಾ ರಿಯಾಲಿಟಿ ಶೋಗಳಲ್ಲಿ ಅವರನ್ನ ಕಾಣಿಸ್ಕೊಂಡ್ರೆ ಸೊ ಆ ಒಂದು ಚಾನಲ್ಗೂ ಕೂಡ ಒಂದು ಕೆಟ್ಟ ಹೆಸರು ಬರೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಆ ಚಾನಲಿಂದನೇ ಆಲ್ಮೋಸ್ಟ್ ಬ್ಯಾನ್ ಮಾಡೋ ಚಾನ್ಸಸ್ ತುಂಬಾನೇ ಹೈ ಇರುತ್ತೆ. ಸೊ ಇದು ಕೂಡ ಈ ರೆಡ್ ಕಾರ್ಡ್ ಕೊಟ್ಟರೆ ಆಗುವಂತಹ ಇಂಪ್ಯಾಕ್ಟ್. ಇದರ ಜೊತೆಗೆ ಇವಾಗ ಆಲ್ಮೋಸ್ಟ್ ಅಲ್ಲಿ 90 ಡೇಸ್ಗಿಂತ ಜಾಸ್ತಿನೇ ಆಗಿದೆ ತಮಿಳಲ್ಲಿ. ಸೊ ಆ ಎಲ್ಲಾ ದಿನಗಳ ಸ್ಯಾಲ್ರಿ ಇರುತ್ತೆ, ವೀಕ್ಲಿ ಸ್ಯಾಲ್ರಿ ಇರುತ್ತಲ್ವಾ ಪ್ರತಿ ಸ್ಪರ್ಧಿಗಳಿಗೂ ಕೂಡ. ಸೊ ಇವರಿಬ್ಬರ ಸ್ಯಾಲ್ರಿಯನ್ನ ಕಂಪ್ಲೀಟ್ ಆಗಿ ಹೋಲ್ಡ್ ಮಾಡಲಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಟ್ ಇದು ಅಫಿಷಿಯಲ್ ಆಗಿ ಇನ್ನೂ ತನಕ ಕನ್ಫರ್ಮ್ ಆಗಿಲ್ಲ. ಅಂದ್ರೆ ಇವರು ಇಲ್ಲಿ ತನಕ ಇದಾರಲ್ವಾ ಬಿಗ್ ಬಾಸ್ ಮನೆಯಲ್ಲಿ, ಸೊ ಅದೆಲ್ಲದರ ಸ್ಯಾಲ್ರಿಯನ್ನ ಹೋಲ್ಡ್ ಮಾಡಲಾಗತ್ತೆ, ಹಾಗೇನೆ ಅವರನ್ನ ಕಳಿಸಲಾಗತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಟ್ ಇದು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿಲ್ಲ. ನನ್ನ ಪ್ರಕಾರ ಈ ರೀತಿಯಾಗಿ ಇರ್ಲಿಕ್ಕಿಲ್ಲ, ಒಂದು ಹಾಫ್ ಪ್ರೈಸ್ ಕಟ್ ಮಾಡಿ ಅರ್ಧ ಪ್ರೈಸ್ ಅನ್ನು ಕೊಡುವಂತಹ ಚಾನ್ಸಸ್ ಇದೆ, ಅಥವಾ ಒಂದು 30% ಆದರೂ ಕೊಡಬಹುದೇನೋ, ಅಥವಾ ಇರಲಿ ನಿಮ್ಮಿಂದ ಇಷ್ಟು ದಿನ ಇದಿರಲ್ವಾ, ಸೊ ಇದ್ದಿದ್ದಕ್ಕೆ ಇಷ್ಟು ಅಮೌಂಟನ್ನು ಕೊಟ್ಟು ಚಾನಲಿಂದನೇ ಹೊರಗಡೆ ಕಳಿಸೋ ಚಾನ್ಸ್ ಕೂಡ ಇದೆ. ಬಟ್ ಉಳಿದಿರೋ ವಿಷಯ ಎಲ್ಲ ಕನ್ಫರ್ಮ್. ಅದ್ಯಾವ್ದಪ್ಪ ಅಂತ ಹೇಳಿದ್ರೆ ಅವರನ್ನ ಇಮಿಡಿಯೇಟ್ ಆಗಿ ಎಲಿಮಿನೇಷನ್ ಮಾಡೋದು, ಸ್ಟೇಜ್ ಮೇಲೆ ಕರೆಯಲ್ಲ, ಸೆಂಡ್ ಆಫ್ ಇರಲ್ಲ, ಫಿನಾಲೆಗೆ ಬರೋ ರೀತಿನಲ್ಲಿಲ್ಲ, ಕಾಣಿಸ್ಕೊಳ್ಳೋ ರೀತಿನಲ್ಲೇ ಇಲ್ಲ, ಅವರ ವಾಹಿನಿನಲ್ಲೂ ಕೂಡ ಕಾಣಿಸ್ಕೊಳ್ಳೋದು ಡೌಟ್, ಇದೆಲ್ಲ ಕನ್ಫರ್ಮ್. ಸೊ ಈ ರೀತಿಯಾಗಿ ಇಂಪ್ಯಾಕ್ಟ್ ಆಗಿದೆ. ಎರಡು ರೆಡ್ ಕಾರ್ಡ್ ಇಬ್ಬರಿಗೂ ಕೂಡ ಆನ್ ಸ್ಪಾಟ್ ಅಲ್ಲೇ ಕೊಟ್ಟಿದ್ದಾರೆ. ತುಂಬಾ ಜನ ಇದರಿಂದ ಸಖತ್ ಖುಷಿ ಕೂಡ ಆಗಿದ್ದಾರೆ ಅವ್ರ ಆಡಿಯನ್ಸ್. ಹಾಗೇನೆ ಈ ಒಂದು ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸುದ್ದಿ ಆಗ್ತಾ ಇದೆ ಕೂಡ. ಸೊ ಇಂತಹ ಒಂದು ಡಿಸಿಷನ್ಗಳು ಬೇಕು, ಅದು ಕೂಡ ಈ ಮೊದಲೇನೆ ಬೇಕಾಗಿತ್ತು. ಅವರ ವರ್ತನೆ ಅತಿಯಾಗಿ ಹೋಗ್ತಾ ಇದ್ದಂತಹ ಸಮಯದಲ್ಲೇ ಈ ಒಂದು ನಿರ್ಧಾರ ಬೇಕಿತ್ತು ಅಂತ ಕೂಡ ತುಂಬಾ ಜನ ಹೇಳ್ತಾ ಇದ್ರು. ಆದ್ರೆ ಇವಾಗ ಏನಾಗಿದೆ, ಸ್ಯಾಂಡ್ರಾ ಆಮಿ ಅವರನ್ನ ಅವರು ಕಾಲಿಂದ ಒದ್ದು ಕೆಳಗಡೆ ಬೀಳಿಸಿದ್ರಿಂದ ಈ ಸಮಯದಲ್ಲಿ ಈ ವಿಷಯ ಮತ್ತಷ್ಟು ಜೋರಾಗಿ ಚರ್ಚೆ ಆಗಿದ್ದಾರೆ. ತುಂಬಾ ಜನ ಇದನ್ನ ಡಿಮ್ಯಾಂಡ್ ಮಾಡಿದ್ದಾರೆ, ಇವರಿಬ್ಬರನ್ನ ಹೊರಗಡೆ ಇಮಿಡಿಯೇಟ್ ಆಗಿ ಹಾಕಬೇಕು ಅಂತ ಹೇಳಿ ರೆಡ್ ಕಾರ್ಡ್ ಅನ್ನು ಕೊಡ್ಲೇಬೇಕು ಅನ್ನುವಂತಹ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಗಿದೆ. ಸೊ ಸೋಷಿಯಲ್ ಮೀಡಿಯಾ ಇಂಪ್ಯಾಕ್ಟ್ ಅಂತ ಕಾಣಿಸುತ್ತೆ. ಸೊ ಆನ್ ಸ್ಪಾಟ್ ಅಲ್ಲೇನೆ ರೆಡ್ ಕಾರ್ಡ್ ಅನ್ನು ಕೊಟ್ಟು ಇಬ್ಬರನ್ನು ಕೂಡ ಆಚೆ ಹಾಕಿದ್ದಾರೆ. ಸೊ ಒಂದು ಒಳ್ಳೆ ನಿರ್ಧಾರ ಅಂತ ಅನಿಸ್ತು. ಯಾಕಂತಂದ್ರೆ ಇವರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನು ವೈರಲ್ ಆಗ್ತಾ ಇದ್ವು, ಆಲ್ಮೋಸ್ಟ್ ನಾನು ಕೂಡ ವಿಡಿಯೋಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಡಿಯೋಸನ್ನ ನೋಡಿದ್ದೀನಿ. ಓವರ್ ಆಗಿನೇ ಇತ್ತು, ಅದರಲ್ಲಿ ಹೇಳೋ ರೀತಿನಲ್ಲಿಲ್ಲ, ಬಟ್ ಓವರ್ ಆಗಿನೇ ಇತ್ತು. ಅರ್ಥ ಮಾಡ್ಕೊಳ್ತೀರಂತ ಅಂದ್ಕೊಂಡಿದ್ದೀನಿ. ತೀರಾ ಓವರ್ ಆಗಿನೇ ಇತ್ತು ಕೆಲವೊಂದಿಷ್ಟು ವಿಡಿಯೋಗಳಂತೂ. ಸೊ ಆ ರೇಂಜಿಗಿದ್ವು. ಸೊ ಹೀಗಾಗಿ ಇವಾಗ ಅತಿರೇಕದ ವರ್ತನೆ ಕೂಡ ಜೊತೆಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಆಗಿರೋದ್ರಿಂದ ಸೊ ಅವರನ್ನ ಇಮಿಡಿಯೇಟ್ ಆಗಿನೇ ಹೊರಗಡೆ ಕಳಿಸಿದ್ದಾರೆ. ಸೊ ಇದು ಆಕ್ಚುಯಲ್ ಆಗಿ ಆಗಿರುವಂತಹ ವಿಷಯ. ಸೊ ಇದ್ರ ಬಗ್ಗೆ ನಿಮಗೆ ಇವಾಗ ಸಂಪೂರ್ಣವಾದ ಮಾಹಿತಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಜನರಿಗೆ ಇದ್ರ ಬಗ್ಗೆ ಡೌಟ್ ಇತ್ತು. ಕೆಲವರು ಟೆಲಿಗ್ರಾಮ್ ಹಾಗೆಯೇ ವಾಟ್ಸಪ್ ಚಾನಲಲ್ಲೂ ಕೂಡ ಕೇಳ್ತಾ ಇದ್ರು. ಸೊ ಹೀಗಾಗಿನೇ ಈ ಒಂದು ವಿಷಯವನ್ನ ನಾನಿಲ್ಲಿ ಹೇಳಿದ್ದೀನಿ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much for watching. Bye.